ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ Dasara. Dasara ಹಬ್ಬ ಎಂದರೆ ಇದೊಂದು ಬರೀ ಹಬ್ಬ ಅಲ್ಲ, ಇಡೀ ಭಾರತದಲ್ಲಿ ಸಂಭ್ರಮ, ಸಡಗರ, ಎಲ್ಲೆಲ್ಲೂ ದುರ್ಗಾ ಮಾತೆಯ ಮಹೋತ್ಸವಗಳು, ಉಪಾಸನೆಗಳು ನಡೆಯುವಂಥ ಹಬ್ಬ. ಇದು ಕೇವಲ ಒಂದು ದಿನದ ಹಬ್ಬವಲ್ಲ, 9 ದಿನಗಳು ನಡೆಯುವ ನವರಾತ್ರಿ ಹಬ್ಬವೆಂದೇ ಪ್ರಸಿದ್ಧಿಯಾಗಿದೆ. ಸ್ನೇಹಿತರೆ, Dasara ಹಬ್ಬ ಎಂದರೆ ಕೆಟ್ಟದರ ಮೇಲೆ ಒಳ್ಳೆಯದು ವಿಜಯ ಸಾಧಿಸಿದ್ದರ ಪ್ರತೀಕವೇ ಆಗಿದೆ. ಈ Dasara ಅಥವಾ ವಿಜಯದಶಮಿ ಭಾರತದಲ್ಲಿ ನಡೆಯುವ ಅಥವಾ ಆಚರಿಸುವ ದುರ್ಗಾಮಾತೆಯ ಅಥವಾ ಆದಿಶಕ್ತಿಯ ಮಹೋತ್ಸವ ಅಥವಾ ಶಕ್ತಿ ದೇವತೆಯ ಆರಾಧನೆ. ಈ ಮಹೋತ್ಸವಗಳು ಸುಮಾರು 9 ದಿನಗಳು ನಡೆಯುತ್ತವೆ. ಆದ್ದರಿಂದಲೇ ನವರಾತ್ರಿ ಎಂಬುದಾಗಿ ಕರೆಯಲಾಗುತ್ತದೆ. ಪ್ರತಿದಿನವೂ ಒಂದೊಂದು ರೂಪದಲ್ಲಿ ಶಕ್ತಿ ದೇವತೆಯನ್ನು ಪೂಜಿಸಲಾಗುತ್ತದೆ. ಅವುಗಳೆಂದರೆ, ಮೊದಲನೇ ದಿನ ಶೈಲಪುತ್ರಿಯಾಗಿ, ಎರಡನೇ ದಿನ ಬ್ರಹ್ಮಚಾರಿಣಿಯಾಗಿ, ಮೂರನೇ ದಿನ ಚಂದ್ರಘಂಟಳಾಗಿ, ನಾಲ್ಕನೇ ದಿನ ಕೂಷ್ಮಾಂಡ ಅವತಾರದಲ್ಲಿ, ಐದನೇ ದಿನ ಸ್ಕಂದಮಾತಳಾಗಿ, ಆರನೇ ದಿನ ಕಾತ್ಯಾಯಿನಿಯಾಗಿ, ಏಳನೇ ದಿನ ಕಾಳರಾತ್ರಿಯಾಗಿ, ಎಂಟನೇ ದಿನ ಮಹಾಗೌರಿಯಾಗಿ ಹಾಗೂ ಒಂಬತ್ತನೇ ದಿನ ಸಿದ್ಧಿದಾತಿಯಾಗಿ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಈ Dasara ಮಹತ್ವವೇನೆಂದರೆ ಮಹಿಷಾಸುರನ ಮಾಯೆಯನ್ನು ಗುರುತಿಸಿ ಅವನ ಅಸುರಿ ಪಾಶದಿಂದ ನಾವು ಮುಕ್ತರಾಗಲು ಶಕ್ತಿಯ ಉಪಾಸನೆಯ ಅವಶ್ಯಕತೆ ಇರುತ್ತದೆ. ಇದಕ್ಕಾಗಿ ನವರಾತ್ರಿಯ 9 ದಿನ ಶಕ್ತಿಯ ಉಪಾಸನೆಯನ್ನು ಮಾಡಬೇಕು ಎಂಬುದಾಗಿ ಉಲ್ಲೇಖವಿದೆ. ದಶಮಿ ಎಂದು ವಿಜಯೋತ್ಸವವನ್ನು ಆಚರಿಸಬೇಕು. ಇದನ್ನೇ Dasara ಅಥವಾ ದಶಹರ ಅಥವಾ ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಇತರೆ Dasara ಎಂಬ ಶಬ್ದ ಉತ್ಪತ್ತಿ ಹೇಗೆ ಆಯಿತೆಂದರೆ, Dasara ಎನ್ನುವ ಶಬ್ದ ಒಂದು ಉತ್ಪತ್ತಿಯ ಪ್ರಕಾರ ದಶಹರ ಎಂದು. ದಶ ಎಂದರೆ 10, ಹರ ಎಂದರೆ ಸೋತಿದೆ ಎಂದರ್ಥ. ದಸರಾದ ಮೊದಲ 9 ದಿನಗಳು ನವರಾತ್ರಿಗಳಲ್ಲಿ 10 ದಿಕ್ಕುಗಳು ದೇವಿಯ ಶಕ್ತಿಯಿಂದ ಸಂಪನ್ನವಾಗಿರುತ್ತವೆಯಂತೆ ಮತ್ತು ನಿಯಂತ್ರಣಕ್ಕೆ ಒಳಪಟ್ಟಿರುತ್ತದೆಯಂತೆ. ಅಂದರೆ 10 ದಿಕ್ಕುಗಳಲ್ಲಿನ ದಿಕ್ಪಾಲಕರು, ಗಣರು ಮುಂತಾದವರ ಮೇಲೆ ದೇವಿಗೆ ನಿಯಂತ್ರಣವಿರುತ್ತದೆ. 10 ದಿಕ್ಕುಗಳ ಮೇಲೆ ವಿಜಯವು ದೊರಕಿರುತ್ತದೆ. ಇದಕ್ಕೆ ಸಮ್ಮತಿಸಿದಂತೆ ಈ ದಿನಕ್ಕೆ ದಶಹರ, Dasara ಅಥವಾ ವಿಜಯದಶಮಿ ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತದೆ. ಪುರಾಣಗಳ ಪ್ರಕಾರ ಇದೇ ದಿನ ಶ್ರೀರಾಮಚಂದ್ರನು ರಾವಣನನ್ನು ಯುದ್ಧದಲ್ಲಿ ಸೋಲಿಸಿ ಅವನನ್ನು ವಧೆ ಮಾಡಿ ರಾವಣನ ಮೇಲೆ ವಿಜಯ ಸಾಧಿಸಿದ್ದನು. ಅದಕ್ಕಾಗಿ ವಿಜಯದಶಮಿ ಎಂದು ಹೆಸರು ಬಂದಿದೆ ಎಂಬುದಾಗಿ ಉಲ್ಲೇಖವಿದೆ. ಈ ಹಬ್ಬವು ಬಹಳ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಿದೆ.
ಪ್ರಾರಂಭದಲ್ಲಿ ಈ ಹಬ್ಬವು ಕೃಷಿಗೆ ಸಂಬಂಧಪಟ್ಟ ಒಂದು ಲೋಕೋತ್ಸವವಾಗಿತ್ತಂತೆ. ಆಮೇಲೆ ವಿಜಯದ ಪಡೆದು ಆತನನ್ನು ವಧಿಸಿದ್ದರಿಂದ ಇದಕ್ಕೆ ವಿಜಯದಶಮಿ ಎಂಬ ಹೆಸರು ಬಂದಿತು ಎಂದು ಕೂಡ ಹೇಳಲಾಗುತ್ತದೆ. ಈ ಘಟನೆಗಳ ಸಾಂಕೇತಿಕವಾಗಿ ಈ ದಿನಕ್ಕೆ ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಮಳೆಗಾಲದಲ್ಲಿ ಬಿತ್ತಿದ ಪ್ರಥಮ ಪೈರು ಮನೆಗೆ ಬಂದಾಗ ರೈತರು ಈ ಉತ್ಸವವನ್ನು ಆಚರಿಸುತ್ತಿದ್ದರಂತೆ. ಕಳಸ ಸ್ಥಾಪನೆ ಮಾಡಿ ಕಳಸದ ಕೆಳಗೆ ಪೀಠದಲ್ಲಿ 9 ಧಾನ್ಯಗಳನ್ನು ಬಿತ್ತುತ್ತಿದ್ದಾರಂತೆ. ದಸರಾದಂದು ಈ ಧಾನ್ಯಗಳು ಮೊಳಕೆಯನ್ನು ತೆಗೆದು ದೇವರಿಗೆ ಅರ್ಪಿಸುತ್ತಾರೆ ಎಂದು ಉಲ್ಲೇಖವಿದೆ. ಅನೇಕ ಕಡೆ ಗದ್ದೆಗಳಲ್ಲಿ ಬೆಳೆದ ಭತ್ತದ ತೆನೆಗಳನ್ನು ಕೊಯ್ದು ತಂದು ಅವುಗಳನ್ನು ಮನೆಯ ಪ್ರವೇಶ ದ್ವಾರಕ್ಕೆ ತೋರಣದಂತೆ ಕಟ್ಟುತ್ತಾರಂತೆ. ಈ ಪದ್ಧತಿಯಿಂದ ಕೃಷಿಯ ಸಂಬಂಧಪಟ್ಟ ಈ ಹಬ್ಬದ ಸ್ವರೂಪ ಸ್ಪಷ್ಟವಾಗುತ್ತದೆ. ಈ ಹಬ್ಬಕ್ಕೆ ಧಾರ್ಮಿಕ ಸ್ವರೂಪವನ್ನು ಕೊಟ್ಟಿರುತ್ತಾರಂತೆ. ಇದು ಸ್ಪಷ್ಟವಾಗುತ್ತದೆ. ಮುಂದೆ ಈ ಹಬ್ಬಕ್ಕೆ ಧಾರ್ಮಿಕ ಸ್ವರೂಪ ಕೊಟ್ಟಾದ ಮೇಲೆ ವಿಜಯದಶಮಿಯ ಹಿಂದಿನ ದಿನ ಆಯುಧ ಪೂಜೆ ಅಥವಾ ಶಸ್ತ್ರಗಳ ಪೂಜೆಯನ್ನು ಮಾಡಲಾಗುತ್ತದೆಯಂತೆ. ಸ್ನೇಹಿತರೆ, ಇದರ ಮಾತು ಏನೆಂದು ತಿಳಿಯೋಣ ಬನ್ನಿ. ಈ ದಿನ ರಾಜರು, ಸಾಮಂತರು, ಸರದಾರರು ತಮ್ಮ ತಮ್ಮ ಶಸ್ತ್ರಗಳನ್ನು ಸ್ವಚ್ಛಗೊಳಿಸಿ ಸಾಲಾಗಿ ಇಟ್ಟು ಪೂಜೆ ಮಾಡಿಸುತ್ತಿದ್ದರಂತೆ. ಹಾಗೆ ರೈತರು, ಕುಶಲಕರ್ಮಿಗಳು ತಮ್ಮ ತಮ್ಮ ಶಸ್ತ್ರಗಳ ಪೂಜೆಯನ್ನು ಮಾಡುತ್ತಿದ್ದಾರಂತೆ. ಕೆಲವರು ಪೂಜೆಯನ್ನು ನವಮಿ ಎಂದು ಮಾಡುತ್ತಾರೆ. ವಿಜಯದ ಸಂಕೇತದ ಹಬ್ಬವಾಗಿರುವುದರಿಂದ ಈ ದಿನ ರಾಜರಿಗೆ ವಿಶೇಷ ವಿಧಿಯನ್ನು ಹೇಳಿಕೊಳ್ಳಲಾಗುತ್ತದೆ. ಇದು ವಿಜಯದ ಪರಾಕ್ರಮದ ಹಬ್ಬವಾದ್ದರಿಂದ ಅರ್ಜುನನನ್ನು ಅಜ್ಞಾತವಾಸದಲ್ಲಿ ಶಮಿಯ ಉಡಿಯಲ್ಲಿ ಇಟ್ಟ ಶಸ್ತ್ರಗಳನ್ನು ತೆಗೆದು ವಿರಾಟನ ಗೋವುಗಳನ್ನು ಕೌರವ ಸೈನ್ಯ ಆಕ್ರಮಣ ಮಾಡಿದಾಗ ಅವರನ್ನು ಸೋಲಿಸಿದ ನೆನಪಿಗಾಗಿ ಆಯುಧಗಳನ್ನು ಪೂಜೆ ಮಾಡಲಾಗುತ್ತದೆಯಂತೆ. ಇದು ಕೂಡ ಆಯುಧ ಪೂಜೆಯಾಗಿ ರೂಪುಗೊಂಡಿದೆ. ಈ ನಾವೆಲ್ಲ ಭಕ್ತಿಯಿಂದ ಶ್ರೀ ದುರ್ಗಾದೇವಿಯ ಉಪಾಸನೆಯನ್ನು ಮಾಡಿ ಅವಳ ಕೃಪೆಯನ್ನು ಪಡೆಯೋಣ. ಸ್ನೇಹಿತರೆ, ದಸರಾ ಹಬ್ಬಕ್ಕೆ ಕರ್ನಾಟಕದಲ್ಲಿ ಅದರದೇ ಆದ ಮಹತ್ವವೊಂದು ಹೊಂದಿದೆ. ಇದು ಮೊದಲು ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಾರಂಭಗೊಂಡು ನಂತರ ಮೈಸೂರಿಗೆ ವ್ಯಾಪಿಸಿತು. ಮೊದಲು ವಿಜಯನಗರದಲ್ಲಿ ದಸರಾ ದಿಣ್ಣೆ ಎಂಬ ಒಂದು ದಿಣ್ಣೆಯೇ ಇದೆಯಂತೆ. ಅಲ್ಲಿ ದಸರಾ ಉತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದ್ದವಂತೆ. ಈಗ ಮೈಸೂರಿನಲ್ಲಿ ಈ ದಸರಾ ಹಬ್ಬವು ಪ್ರಾರಂಭವಾಗಿ ಅದು ತುಂಬ ಹಿಂದಿನಿಂದಲೂ ಬಹಳ ವಿಜೃಂಭಣೆಯಿಂದ ನಡೆಯುತ್ತಾ ಬರುತ್ತದೆ. ಮೈಸೂರಿನಲ್ಲಿ ದಸರಾ ಎಂದರೆ ಒಂದು ತಿಂಗಳುಗಟ್ಟಲೆ ಇಲ್ಲೊಂದು ಹಬ್ಬವೇ ನಡೆದಿರುತ್ತದೆ. ರಸ್ತೆಗಳ ತುಂಬೆಲ್ಲ ವಿದ್ಯುತ್ ದೀಪಾಲಂಕಾರಗಳು ಹಾಗೂ ಪ್ರತಿದಿನ ದೇವಿಗೆ ಚಾಮುಂಡೇಶ್ವರಿ ವಿವಿಧ ರೀತಿಯ ನವದುರ್ಗೆಯರ ಪ್ರತಿದಿನದ ಅಲಂಕಾರಗಳು ನಡೆಯುತ್ತವೆ. ಅಷ್ಟೇ ಅಲ್ಲದೆ 10ನೇ ದಿನ ವಿಜಯದಶಮಿ ದಿನ ಬಂಗಾರದ ಅಂಬಾರಿಯ ಮೇಲೆ ತಾಯಿ ಚಾಮುಂಡಿಯ ಪ್ರತಿಮೆಯನ್ನು ಇಟ್ಟು ಜಂಬೂ ಸವಾರಿಯನ್ನು ನಡೆಸಲಾಗುತ್ತದೆ. ಇದು ವಿಶ್ವವಿಖ್ಯಾತ ಜಂಬೂ ಸವಾರಿಯಾಗಿ ರೂಪುಗೊಂಡಿದೆ. ಸ್ನೇಹಿತರೆ, ಹೀಗೆ ದಸರಾ ಹಬ್ಬವು ಹಿಂದೂಗಳ ಜೀವನದಲ್ಲಿ ಒಂದು ಮಹತ್ವದ ಹಬ್ಬವಾಗಿದೆ. ಅಂದರೆ ಕೆಟ್ಟದ್ದರ ವಿರುದ್ಧ ವಿಜಯವನ್ನು ಸಾಧಿಸಿದ ಸಾಂಕೇತಿಕ ಹಬ್ಬ ಇದಾಗಿದೆ. ಇನ್ನು ಪುರಾಣಗಳ ಪ್ರಕಾರ ಈ ಹಬ್ಬವನ್ನು ಪಾಂಡವರು ಕೌರವರ ವಿರುದ್ಧ ಕುರುಕ್ಷೇತ್ರ ಯುದ್ಧದಲ್ಲಿ ಜಯಗಳಿಸಿದ ದಿನವಾಗಿ ಆಚರಿಸಲಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಒಟ್ಟಿನಲ್ಲಿ ನವರಾತ್ರಿಯ ದಿನ ಆದಿಶಕ್ತಿ ದುರ್ಗಾಮಾತೆಯ 9 ವಿವಿಧ ರೂಪಗಳಿಗೆ ವಿಶೇಷ ಪೂಜೆ ಉಪಾಸನೆಗಳು ಇಡೀ ಭಾರತದಾದ್ಯಂತ ನಡೆಯುತ್ತದೆ. ಹಾಗೆ ಈ ಉಪಾಸನೆ ಪೂಜೆಗಳಲ್ಲಿ ನಾವು ಭಾಗಿಯಾಗಿ ತಾಯಿ ದುರ್ಗಾಮಾತೆಯ ಕೃಪೆಗೆ ನಾವೆಲ್ಲರೂ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಈ ದಸರಾ ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಎಂದು ಕೇಳುತ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಎಂದು ಹೇಳಿ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.